ನಾನು ಈಗ ತಾನೇ ಅಲ್ಲಿ ಕಮಿಷನರ್ ಜೊತೆ ಮಾತಾಡಿದೆ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದೀನಿ ಅವ್ರು ಯಾರು ಅಂತ ಪತ್ತೆ ಹಚ್ಬೇಕು ಅಂತ ಹೇಳಿದೀನಿ ಕಮಿಷನ್ರಿಗೆ ಅವ್ರಿಗೆ ಯಾರು ಮಾಡಿದ್ರು ಕೂಡ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ ಅದನ್ನ ಅದಕ್ಕೆ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡೋದಿದೆಯಲ್ಲ ಅದು ರಾಜಕೀಯವಾಗಿ ಮಾಡ್ತಾ ಇರತಕ್ಕಿಂಸೆ ಕೊಡಬಾರ್ದ್ರಿ ನಿಜ ಯಾರು ಮಾಡಿದರೆ ಅಂತ ಗೊತ್ತಿಲ್ವಲ್ಲಪ್ಪ ಸುಮ್ಮನೆ ನೀವು ಕೆಚ್ಚಲು ಕುಯ್ಯಬಾರದು ಅಂತಂದ್ರೆ ಕೆಚ್ಚಲು ಅನ್ನೋದು ತಪ್ಪು ಕೆಚ್ಚಲು ಕೂದಿರೋದು ತಪ್ಪು ಯಾರೇ ಮಾಡಿದ್ರು ಕೂಡ ಅದು ಅಪರಾಧ ಗೊತ್ತಾಯ್ತಾ ಅಪರಾಧ ಮಾಡದವರು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐ ಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು